ಸಖತ್ತು.
ಎರಡು ಸತಿ ತಡೆದೆ ಆಯ್ತಾ, ಮೂರನೇ ಸತಿ ಬಿದ್ಬಿಡ್ಲಿ ಅಂತ.
ಅದೇ ಸುಮ್ನೆ ಹೇಳುದಾಯ್ತು, ಒಂದ್ಸತಿ ಆದ್ರೂ ಬಿಡಿ.
ಮೇಡಮ್, ಈ ಕಡೆ ಒಂದ್ಸರಿ Ma'am, hi sir, hi.
ಓ ಹಾಯ್, ಹೆಂಗಿದ್ದೀರಣ್ಣ?
ಹಾಂ ಸರ್.
ಹೆಂಗೆ ನಮ್ಮ ಹೀರೋಯಿನ್ ಸಂಗೀತ?
ಸರ್, ಸೂಪರು.
ಮಾರಿ ಗೋಲ್ಡ್ ಅಲ್ಲ, ಆ, ಮ- ಇದು ಅದು ಗೋಲ್ಡ್ ಫ್ಯಾಂಟಸಿ, ಗೋಲ್ಡ್ ಫ್ಯಾಂಟಸಿ ಇದು.
ಸರ್, ನಿಮಗೆ ಎಷ್ಟು ಚೆನ್ನ ಚಿನ್ನ ಕೊಟ್ಟರು?
ಹೆಂಗಸ್ರು ಯಾವ ಥರ ಕೊಡ್ತಾರ? ಕೊಡ್ತಾರ ಈಸ್ಕೊಳ್ಳೋರು ಅವರು.
ಇಸ್ಕೋತಾರೆ.
ಯಾಕೆ ಯಾಕೆ ನನ್ಗೆ ಇಲ್ಲಿ ನೋಡಿ,
ಓ.
ಫ್ಯಾನ್ ಗಿಫ್ಟ್ ಕೊಟ್ಟಿರೋದು, ಹೆಂಗಸ್ರೇ ಕೊಟ್ಟಿರೋದು, ಗೊತ್ತಾಯ್ತಾ?
ಆಯ್ತು ಬಿಡಮ್ಮ, ಆಯ್ತು ಆಯ್ತು ಬಿಡಮ್ಮ.
ಅಲ್ವಾ? ಹೌದಾ? ಹೌದು ಅನ್ಬೇಕು.
ಹೌದು, ಹೌದಾ?
ಹೌದು ಹೌದು ಹೌದು.
ಪ್ರಥಮ್ ಅವರೇ, ಮೂವಿಗೆ ಲೇಟ್ ಬಂದ್ ಹೇಗೆ ಅನ್ಸ್ತಾ ಇದೆ ನಿಮ್ಗೆ?
ಏನ್ ಇಷ್ಟ ಸಲ ಹೇಳ್ತೀರ? ಹೊಡೆದ್ಬಿಟ್ಟು ಒಂದ್ಸಲ ಸರಿ ಅವಾಗಿಂದ ನೋಡ್ತಾ ಇದ್ದೀನಿ.
ರಿವ್ಯೂ ಅವ್ರು ಏನೇ ಕೊಟ್ರು ಚೆನ್ನಾಗಿದೆ ಅನ್ನೋದು ಮಾತ್ರ ತಗೊಳ್ಳಿ, ಚೆನ್ನಾಗಿಲ್ಲ ಅಂದ್ರೆ ಇವ್ರು ಲೇಟ್ ಬಂದಿರೋದೇ ಕಾರಣ.
ನೀವ್ ಹೆಂಗ್ ಹೇಳ್ಕೊಟ್ರು ಹೇಳ್ಕೊಟ್ಟಿದಂಗೆ ಹೇಳ್ತೀನಿ. ಸಂಗೀತ ಸಂಗೀತ ಏನ್ ಹೇಳ್ಕೊಡ್ತಾರೆ? ಸಂಗೀತ ಅದ್ಭುತವಾಗಿ ಮಾಡಿದ್ದಾರೆ. ಸಂಗೀತ ಅಪೂರ್ವ ಸುಂದರಿ. ಆಮೇಲೆ ಇನ್ನೇನ್ ಸಂಗೀತ ನೀವ್ ಹೇಳ್ಕೊಟ್ಟಿದ್ದು ಎಲ್ಲ ಹೇಳಿದ್ದೀನಿ.
ಕರೆಕ್ಟ್ ಆಗಿ ಹೇಳಿ, ಎಲ್ಲ ಒಂದೊಂದು ವರ್ಡ್ ಮಿಸ್ ಮಾಡ್ಬಿಟ್ರೆ.
ಮತ್ತೆ ಇನ್ನೇನು, ಸೀರಿಯಸ್ಲಿ ಹೇಳ್ತೀನಿ, this cinema ಸಂಗೀತ ಅವ್ರ ಕರಿಯರ್ಲಿ ಬೆಸ್ಟ್ ಸಿನಿಮಾ. ಯಾಕೆಂದ್ರೆ ಫ್ರಮ್ ಫ್ರೇಮ್ ಒನ್ ಇಂದ ಪ್ರತಿ ಸೀನ್ ಕೂಡ ನಿಮ್ಮನ್ನೆಲ್ಲ ಬಹಳ ಚೆನ್ನಾಗಿ ಆವರಿಸ್ಕೊಂಡಿದ್ದಾರೆ. ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ದೇವರಣ್ಣ ಇಂಡೋನೇಷ್ಯಾದಿಂದ ಬರ್ತಿದ್ದಂಗೆ ನೋಡ್ತೀರಿ ಫಸ್ಟ್ ಸಿನಿಮಾ. ಈಗಷ್ಟೇ ನಮ್ ನಟಭಯಂಕರ ಅವಾರ್ಡ್ ಆಯ್ತು. ಬಂದ ತಕ್ಷಣ ಫಸ್ಟ್ ಇನ್ನೂ ಲಗೇಜ್ ಕೂಡ ಇಟ್ಟಿಲ್ಲ ಕಾರ್ನಲ್ಲಿ, ಇಟ್ಬಿಡಪ್ಪ ಇಲ್ಲಿ ಬಂದು ನೋಡ್ಬೇಕು ನಮ್ಮ ಸಿಂಹಿಣಿ ಸಿನಿಮಾನ ಅನ್ಕೊಂಡು ಬಂದೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನಿಜವಾಗ್ಲೂ. ಒಂದ್ ಹೇಳ್ತೀನಿ ಕೇಳಿ, ಆ ನಿಮ್ಗೆ ಎಲ್ಲ ಓ ಟಿ ಟಿ ನೋಡ್ತೀನಿ, ಅಲ್ಲಿ ನೋಡ್ತೀನಿ, ಆಮೇಲೆ ನೋಡೋಣ ಅದೆಲ್ಲ ಅಲ್ಲ. ಒಂದ್ ಸೆಕೆಂಡ್ ನನ್ಗೊಂದ್ ಫೋನ್ ಬಂತು, ನಮ್ಮ ಡ್ರೈವರ್ಗೆ ಒಂದು ಅದನ್ನ ಇನ್ಸಿಡೆಂಟ್ ಹೇಳ್ತೀನಿ. ಫೋನ್ ಬಂದಾಗ ಒಳಗ್ ಬಿಡ್ಬೇಕು, ನಾನು ಪಾರ್ಕ್ ಮಾಡ್ಬಿಟ್ಟು ಮೇಲ್ ಬಾ ಅಂತ ಹೇಳಿದೆ. ಅವ್ನ್ಗೆ ಹೇಳ್ತಾ ಇದ್ದೀನಿ, ಡ್ರೈವ್ ಕೈ ಫೋನ್ ಕಿತ್ಕೊಂಡು ಒಂದ್ ಶಾಟ್ ಬಿಟ್ರು ಪ್ರಥಮ್ ಗೊತ್ತಾಗಲ್ಲ, ಸುಮ್ನೆ ನೋಡಿ ಅಂತ ಫೋನ್ ಕಿತ್ತಿಟ್ಕೊಂಡ್ರು. ಎಲ್ಲಿ ನಂತ ಫೋನೇ ಇಲ್ಲ ನೋಡಿ. ಸೊ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಪ್ರತಿ ಸೆಕೆಂಡ್ ಕೂಡ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡಿ ನಿಮ್ಮನ್ನ ಆವರಿಸ್ಕೊಂಡಿದ್ದಾರೆ Sangeetha and Diganth sir. Specially ನಮ್ ದಿಗಂತ್ ಅವ್ರು ಇದುವರೆಗೆ ಎಲ್ಲಿ ದಿಗಂತ್ ಅಣ್ಣ ಇದುವರೆಗೆ ಏನ್ ಮಾಡೋರು ಅದ್ ಬಿಟ್ಟು ಬೇರೆ ಮಾಡೋರೆ.
ಆ, ಪ್ರಥಮ್ ಅವ್ರಿಗೆ ಒಂದು ವಿಷಯ ಕೇಳ್ಬೇಕಂತಿದೆ, ಇದು ಪೇಡ್ ಪ್ರಮೋಷನ್?
ದೇವ್ರಾಣೆ ಸುಮ್ಮನಿಲ್ಲ, ಸುಮ್ಮನೆ ಕುತ್ಕೊಳ್ಳಪ್ಪ ಸುಮ್ಮನೆ. ನಾವೇನು
ಹೇಳ್ಬಿಡಿ, ಆಮೇಲೆ ಹೇಳ್ಬಿಡ್ತಾರೆ ದುಡ್ಡು ಕೊಡ್ತೀನಿ ಅಂತ ಹೇಳಕ್ಕೂ.
ಇಲ್ಲ. ನನ್ ಸಂಗೀತ ಸಂಗೀತ ಕೊಟ್ಟ ಕೈ ತುತ್ತಿನ ಪ್ರೀತಿಗೋಸ್ಕರ, ಅಭಿಮಾನ, ವಿಶ್ವಾಸಕ್ಕೋಸ್ಕರ ಬಂದಿರೋದು. ಯಾವ್ದಲ್ಲ ನನ್ ಬಾಯಲ್ಲಿ ಯಾವ ಮಗನ ಹಂಗೆಲ್ಲ ಹೇಳ್ಸಕ್ಕೆಲ್ಲ ಆಗಲ್ಲ, ಹಂಗೆಲ್ಲ ಪೇಯ್ಡ್ ಮಾಡ್ಬಿಟ್ಟು ಹೇಳ್ಸಕ್ಕೆಲ್ಲ ತಾಕತ್ ಯಾರಿಗೂ ಇಲ್ಲ. ವಿಶ್ವಾಸದಿಂದ ಸಂಗೀತ ನೀವು ಕೊಟ್ಟು ಊಟ ತಿಂದಿದೀವಿ, ನೀವು ಮಾಡಿರೋದು ಕೆಟ್ಟದ್ದು ಸುಮಾರಾಗಿರೋದು ತಿಂದಿದ್ದೀನಿ ಅವತ್ತು. ಅವ್ರ ಪ್ರೀತಿ ಚೆನ್ನಾಗಿತ್ತಮ್ಮ, ಆಯ್ತು ಆಯ್ತು, ಅನ್ನ ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಅನ್ನ ನಾನ್ ಮಾಡಿದ್ದು, ಅನ್ನ ಚೆನ್ನಾಗಿತ್ತು ತಾನೆ?
ಸಂಗೀತ ಕೊಟ್ಟ ತುಂಬಾ.